ಧಿಕ್ಕಾರ
ಕಮಲ್ ಹಾಸನ್ಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಶಿವರಾಮೇಗೌಡ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಒಂದು ಮನವಿ ಮಾಡೋ ಮುಖಾಂತರ ಈ ಕೊಂಗಾಸನನ್ನು ಕರ್ನಾಟಕದಿಂದ ತೊಲಗಿಸಿ ಅನ್ನೋದು ಅಭಿಯಾನ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣ ಮಾಡ್ತಿದೆ. ಇವಾಗ ನೀವೇ ನೋಡ್ಬೋದು, ಈ ಮೂಲಕ ನಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀವಿ.
ಪೋಸ್ಟರ್ ಹರಿಯುವ ಮೂಲಕ
ಕೊಂಗಾಸನಿಗೆ ಸರ್, ಇವತ್ತು ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣದಿಂದ ವಾರ ವಾರ ಪೂರ್ತಿ ನಾವು ನೋಡಿರ್ಬೋದು. ಏನೊಬ್ಬ ಮುಟ್ಟಾಲ ಅವಿವೇಕಿ ಕಮಲ್ ಹಾಸನ್ ಅವನದೇನೋ ಸಿನಿಮಾ ಬರ್ತಿದೆಯಲ್ಲ, ಆ ಸಿನಿಮಾ ಪ್ರಚಾರಕ್ಕೆ ಬಂದಾಗ ನಮ್ಮ ನಾಡಿನ ಬಗ್ಗೆ ಅವಹೇಳನವಾಗಿ ಹೇಳಿಕೆ ಕೊಟ್ಟಿರೋದ್ರಿಂದ ವಾರದಿಂದ ನಾವು ಅವನ ಬಗ್ಗೆ ವಿರುದ್ಧವಾಗಿ ಹೋರಾಟಗಳು ಮಾಡ್ತಾ ಇದ್ದೀವಿ. ರಾಜ್ಯಾದ್ಯಂತ ಸರ್ಕಾರ ಆಗಿರ್ಬೋದು, ವಾಣಿಜ್ಯ ಮಂಡಳಿ ಆಗಿರ್ಬೋದು, ಕರ್ನಾಟಕದ ಪ್ರತಿಯೊಬ್ಬರು ನಾಗರಿಕರು ಕೂಡ ಅವನ ವಿರುದ್ಧವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆದರೆ ಇಲ್ಲಿಗೂ ಸರ ಅವನು ಏನು 5ನೇ ತಾರೀಕು ಅವನ ಸಿನಿಮಾ ತುಗ್ ಲೈಫು ತುಕಾಲಿ ಲೈಫ್ ಅನ್ನೋ ಫಿಲಮು ಅವನು ರಿಲೀಸ್ ಆಗ್ತಿದೆ ಅಂತೆ. ಕರ್ನಾಟಕದಲ್ಲಿ ಆತ ನಮಗೆ ಏನು ಕ್ಷಮಾಪಣೆ ಕೇಳಿಲ್ಲ ಅಂದರೆ ಅವನ ಸಿನಿಮಾ ನಾವು ಬಿಡಲ್ಲ ಅಂತ ಹೇಳಿದ್ದೀವಿ. ಅದಕ್ಕೆ ರಾಜ್ಯ ಸರ್ಕಾರ ಆಗಿರ್ಬೋದು, ವಾಣಿಜ್ಯ ಮಂಡಳಿಯಾಗಿ ದೃಢವಾದ ನಿರ್ಧಾರ ತಗೊಂಡಿದ್ದಾರೆ. ಆದರೂ ಸಹ ನಾವು ಏನೋ ಒಂದು 5ನೇ ತಾರೀಕು ಸಿನಿಮಾ ಇದೆ ಅಂದ್ಬಿಟ್ಟು ನಿನ್ನೆಯಿಂದ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣದಿಂದ ಬೆಂಗಳೂರಾದ್ಯಂತ ಎಲ್ಲ ಏನು ಚಿತ್ರಮಂದಿರಗಳಿಗೆ ಭೇಟಿ ಕೊಟ್ಟು ಅವ್ರಿಗೆ ಮನವಿ ಮಾಡೋಂಥ ಕೆಲಸನ ಕರ್ವೆ ಶಿವರಾಮೇಗೌಡರು ಮಾಡ್ತಿದೆ. ಇದನ್ನು ಯಾವುದೇ ಕಾರಣಕ್ಕೂ ಒಂದು ಚಿತ್ರ ಅವ್ನ ಕ್ಷಮಾಪಣೆ ಕೇಳಿದರೆ ನಾವು ಅವನ್ನ ಸಿನಿಮಾ ಓಡೋಕ್ಕೆ ನಾವು ಬಿಡಲ್ಲ. ಅದೇ ರೀತಿ 4ನೇ ತಾರೀಕು 3ನೇ ತಾರೀಕು ಏನು ವಾಲ್ ಪೋಸ್ಟ್ಗಳು ಪ್ರಚಾರ ಇರುತ್ತೆ ಏನು ಚಿತ್ರಮಂದಿರಗಳಲ್ಲಿ, ಅದು ಸಹ ಅವನು ಕ್ಷಮಾಪಣೆ ಕೇಳೋವರೆಗೂ ಯಾವುದೇ ರೀತಿ ನೀವು ಆ ಚಿತ್ರಗಳನ್ನ ಬಿಂಬಿಸೋದು ಮಾಡೋಕ್ಕೆ ಹೋಗಬಾರ್ದು. ಮತ್ತು ಯಾವುದೇ ರೀತಿಯ ಒಂದು ಸಿನಿಮಾ ಮಾಡೋಕ್ಕೆ ಸಿನಿಮಾದ ಪ್ರಚಾರ ಆಗಿರ್ಬೋದು, ಸಿನಿಮಾ ಓಡಿಸುವಂಥದ್ದಾಗಲಿ ಆ ಸಾಹಸಕ್ಕೆ ಕೈ ಹಾಕ್ಬಾರ್ದು ಅಂದ್ಬಿಟ್ಟು ಮನವಿ ಕೊಡೋ ಮತ್ತು ಇವಾಗ ಐನ್ಯಾಕ್ಸ್ ಕೊಟ್ಟಿದ್ದೀವಿ. ನಿನ್ನೆ ಕೂಡ ಲುಲು ಮಾಲ್ ಆಗಿರ್ಬೋದು, ಮಂತ್ರಿ ಮಾಲ್ ಆಗಿರ್ಬೋದು, ಸುಮಾರು ಮಾಲ್ಗಳಿಗೆ ಚಿತ್ರಮಂದಿರಗಳಿಗೆ ಭೇಟಿ ಕೊಟ್ಟಿರೋದ್ರಿಂದ ಅವರು ಕೂಡ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಐನಾಕ್ಸ್ ಆಗಿರ್ಬೋದು, ಇವತ್ತು ಬಂದಿದ್ದಾರೆ ಸರ್, ನಾವು ಕನ್ನಡಿಗರೇ, ಈ ರೀತಿ ಅವರು ಉದ್ದಟದಿಂದ ಹೇಳಿಕೆ ಕೊಟ್ಟಿದ್ದಾರೆ, ನಾವು ಸಹಿಸಲ್ಲ, ನಾವು ಯಾವತ್ತೂ ಅವ್ರ ಸಿನಿಮಾನ ಬೆಂಬಲ ಕೊಡಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಕೂಡ ಧನ್ಯವಾದ ಹೇಳ್ತಾ ಇದ್ದೀವಿ. ಹಂಗೆ ಎಲ್ಲ ಸರ್ಕಾರ ಆಗಿರ್ಬೋದು ಎಲ್ಲರೂ ಕೈಗೂಡಿ ಮಾಡ್ತಾ ಇರೋಂಥದ್ದು ಇದು. ಅವನಿಗೆ ನೇರವಾಗಿ ಹೇಳ್ತೀನಿ, ಕಮಲ್ ಹಾಸನ್ ನೀನು ಕ್ಷಮಾಪಣೆ ಕೇಳಿಲ್ಲ ಮುಂದೊಂದು ದಿವಸ ಇದೇ ರೀತಿ ಇನ್ನೂ ತೀವ್ರವಾಗಿರುತ್ತೆ, ಇನ್ನು ಮುಂದೊಂದು ದಿವಸ ನೀನು ಕರ್ನಾಟಕಕ್ಕೆ ಹೆಜ್ಜೆ ಹಾಕೋಕ್ಕಾಗಲ್ಲ, ನಿನ್ನ ಫಿಲಮ್ಗಳು ಯಾವುದೇ ರೀತಿಯಲ್ಲಿ ಓಡಲ್ಲ, ಕ್ಷಮಾಪಣೆ ಕೇಳಿ ದೊಡ್ಡ ಮನುಷ್ಯ ಅನ್ಸ್ಕೋ, ಇಲ್ಲ ಅಂದರೆ ನೀನು ಅವಿವೇಕಿ ಅಂದ್ಕೊಂಡು ನಾವು ನಿನಗೆ ನಿರಂತರವಾಗಿ ನಿನ್ನ ವಿರುದ್ಧ ಹೋರಾಟ ಮಾಡ್ತಾ ಇರ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸರ್.
ಸರ್, ಇನ್ನೊಂದು, ಅವ್ರು ಕ್ಷಮೆ ಕೇಳಲ್ಲ ಅಂತ ಹೇಳಿದ್ದಾರೆ. ಬಟ್ ಬೈ ಚಾನ್ಸ್ ನಾಳೆ ಬಂದು ಕ್ಷಮೆ ಕೇಳಿದ್ರೆ ನೀವು ಬಿಡ್ತೀನಿ ಅಂತ ಹೇಳ್ತೀರಾ. ಇದೇ ಥರ ಪ್ರಚಾರಕ್ಕೋಸ್ಕರ ಅವ್ರು ಈ ಥರ ಮಾಡ್ತಾ ಇದ್ದಾರೆ, ಪ್ರತಿ ಗಿಮಿಕ್ ಮಾಡ್ತಾ ಇದ್ದಾರೆ.
ಇಲ್ಲ, ಈತ
ಹಾಗಾಗಿ ಇದಕ್ಕೊಂದು ಕಠಿಣವಾದ ಕ್ರಮ ತಗೋಬೇಕಲ್ವಾ?
ಅವನಿಗೆ ಕ್ರಮ ತೊಗೊಬೇಕಂದ್ರೆ ಏನು ಗೊತ್ತಾ, ಅವನಿಗೆ ಮೊನ್ನೆ ಬಂದಾಗೆ ನಾವು ಬುದ್ಧಿ ಕಲಿಸ್ಬೇಕಾಯ್ತು. ಯಾವ ಮಾರಿ ನಾವು ಸಹ ಅಲ್ಲಿಗೆ ಹೋಗೋಷ್ಟರಲ್ಲಿ ಕಾಲು ಕಿತ್ತಿದ್ದ ಆತ. ಇನ್ನು ಮೇಲೆ ಅವನಿಗೆ ಕರ್ನಾಟಕ ಬಂದು ಆತ ಬರೋಕ್ಕಾಗಲ್ಲ, ಬಂದರೆ ವಾಪಸ್ ಹೋಗಲ್ಲ. ಯಾಕಂದರೆ ಕರ್ನಾಟಕದ ಜನ ತೀವ್ರವಾಗಿ ಅವನ್ನ ಖಂಡನೆಯಾಗಿ ಘೋರವಾಗಿ ಅವನ್ನ ಕಾಯ್ತಿದ್ದಾರೆ, ಅವನಿಗೆ ಅಟ್ಟಹಾಸ ಮಾಡೋಕ್ಕೆ ಕಾಯ್ತಿದ್ದಾರೆ. ಆತನಿಗೆ ಹೇಳ್ತೀನಿ, ನೀನು ಇವತ್ತು ತಮಿಳ್ನಾಡಿಗೆ ಇದ್ಕೊಂಡು ಮಾತಾಡ್ತಾ ಇದ್ದ, ಇನ್ನೊಂದು ಮುಂದೊಂದು ದಿನ ನೀನು ಯಾವುದೇ ಕಾರಣಕ್ಕೂ ಕೂಡ ಈ ನೆಲಕ್ಕೆ ಹೆಜ್ಜೆ ಇಕ್ಕಂಥದ್ದು ಅರ್ಹತೆ ಯೋಗ್ಯತೆ ನಿನಗಿಲ್ಲ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ನೀನು ಸಿನಿಮಾನೇ ಅಲ್ಲ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಇದನ್ನು ಸರಿಪಡಿಸೋದು ನಮ್ಗೆ ಗೊತ್ತು. ತಮಿಳ್ನಾಡು ಇವತ್ತವರೆಗೂ ಯಾವೊಬ್ಬ ನಟ ನಟಿಯರು ಕೂಡ ಒಬ್ಬರು ಧ್ವನಿ ಎತ್ತಿಲ್ಲ, ಇವನ್ದ ವಿರೋಧ ಮಾಡಿಲ್ಲ ಅಂದರೆ ಅವ್ರು ನಾಚಿಕೆ ಆಗಲ್ವಾ? ಅವ್ರ ಸಿನಿಮಾಗಳೆಲ್ಲ ಇಲ್ಲಿ ಓಡುತ್ತಲ್ಲ. ನಮಸ್ಕಾರ ಸರ್, ಯಲಹಂಕ ಗುರು ಮಾತಾಡ್ತಾರೆ, ರಕ್ಷಣಾ ವೇದಿಕೆಯವರು. ಶಿವರಾಮೇಗೌಡರು ಬಂದಿದ್ದೀವಿ. ಅದೇ ತಮಗೆ ಮನವಿ ಕೊಡೋಕೆ ಬಂದಿದ್ದೀವಿ ಸರ್. ಅದೇ ಕಮಲ್ ಹಾಸನ್ ಗೊತ್ತಲ್ಲ, 4-5 ದಿವಸದಿಂದ ಯಾವ ರೀತಿ ಆಗ್ತಿದೆ ಅಂತ.
ಯಾವುದೇ ಕಾರಣಕ್ಕೂ ಚಿತ್ರ ಬಿಡುಗಡೆ ಮಾಡಿ,
ಯಾವುದೇ ಕಾರಣಕ್ಕೂ ನೀವು ಕನ್ನಡಿಗರು ನಿಮ್ಗೆ ನಾವೇನು ಹೇಳಂಗಿಲ್ಲ, ಪೂರ್ತಿ ನೀವೇ ಸಹಕಾರ ಕೊಡಬೇಕು. ಆದರೂ ನಾವು ನಮ್ಮ ಸಂಘಟನೆಯಿಂದ ನಿಮಗೆ ಒಂದು ಮನವಿ ಪತ್ರ ಕೊಡೋಕೆ ಬಂದಿದ್ದೀವಿ, ತಾವಿಲ್ಲ ಅಂತ ಹೇಳಿದ್ರು. ದಯವಿಟ್ಟು ಸಹಕಾರ ಕೊಡ್ಬೇಕು ಸರ್. ಅವ್ನು ಕ್ಷಮಾಪಣೆ ಕೇಳಿ ಕೇಳಿ ಇದು ಮಾಡಿದ್ರವರೆಗೂ ನೀವು ಇದು ಮಾಡ್ಬೇಕು ಹೋಗ್ಬಾರ್ದು.
ಯಾವುದೇ ಕಾರಣಕ್ಕೂ
ಯಾವುದೋ ನೀವು ಆಲ್ ಪೋಸ್ಟ್ಗಳಾಗಲಿ ಯಾವುದೋ ನೀವು ಸಹಕಾರ ಕೊಡ್ಬೇಕು ಸರ್ ಕನ್ನಡಿಗರಾಗಿ. ಹಾಕಲ್ಲ ಅದು ಅದು ಒಂದು ತಮಿಳು ಕನ್ನಡ ಯಾವುದೇ ಆಗಿರಲಿ, ಯಾವುದೇ ಭಾಷೆ ಆಗಿರಲಿ ನಾವು ಕಮಲ್ ಹಾಸನ್ದು ಇದಾಗಬಾರ್ದು.
ಯಾವ ಭಾಷೆಯಲ್ಲಿ ಕಮಲ್ ಹಾಸನ್ ಚಿತ್ರ ಬಿಡುಗಡೆ ಮಾಡ್ಕೊಡು,
ನೀವು ಯಾವುದೇ ರೀತಿ ಪೋಸ್ಟರ್ಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ನಾ ಸಹಕಾರ ಕೊಡೋಕೆ ಹೋಗ್ಬೇಡಿ ಸರ್. ಕನ್ನಡಿಗರ ಪ್ರಶ್ನೆ, ಮರ್ಯಾದೆ ಪ್ರಶ್ನೆ, ಆ ಪ್ರಚಾರನ ಮಾಡೋಕೆ ಹೋಗ್ಬಾರ್ದು.
ಪ್ರಚಾರನೂ ಮಾಡಿಕೊಡ್ದು.
ನಿಮ್ಮ ಅದೇ ಗಣೇಶ್ ಥಿಯೇಟ್ರಿಗೆ ಬಂದಿದ್ದೀವಿ, ಪ್ರಕಾಶ್ ಥಿಯೇಟರ್ ಮಾಲ್ಗೆಲ್ಲ ಹೋಗಿ ಬಂದಿದ್ದೀವಿ, RMZ ಮಾಲ್ಗೆಲ್ಲ ಕೊಟ್ಟಿದ್ದೀವಿ, ತಮಗೂ ಕೊಡ್ತಾ ಇದೀವಿ.
RMZ ಕೊಟ್ಟಿದ್ದೀವಿ.
ದಿಟ್ಟ ನಿಲುವಲ್ಲಿ ನಿಂತ್ಕೊಬೇಕು, ಯಾವುದೇ ರೀತಿ ಸಹಕಾರ ಕೊಡಬಾರ್ದು ಅವ್ನಿಗೆ, ಕಮಲ್ ಹಾಸನ್ಗೆ.
ಕನ್ನಡಿಗರ ಹೋರಾಟಕ್ಕೆ ಬೆಂಬಲ.
ಸರಿ ಸರ್, ಓಕೆ, ಧನ್ಯವಾದಗಳು. ಅಲ್ಲ, ಕಮಲ್ ಹಾಸನ್ ಏನಾಗ್ತಿದೆ ಅಂದ್ಬಿಟ್ಟು ಅವ್ನಿಗೆ ಯಾವುದೇ ರೀತಿ ಅವನ ಚಿತ್ರಗಳು ಈ ನಮ್ಮ ಬಿಡುಗಡೆ ಆಗ್ಬಾರ್ದು, ಗಣೇಶ್ ಥಿಯೇಟ್ರಲ್ಲಿ ಬಿಡುಗಡೆ ಆಗ್ಬಾರ್ದು.
ಬಿಡುಗಡೆ ಹಾಕ್ಕೊಡ್ದು ನಮ್ಮ ಸುತ್ತಮುತ್ತಲು
ಮಾಲೀಕರ ಪರವಾಗಿರುವಂಥ ಸಿಬ್ಬಂದಿಗೆ ಇವತ್ತು ಈ ಮನವಿ ಪತ್ರವನ್ನು ಕೊಡೋ ಮೂಲಕ ಅವನ ಗೇರವಾಗ್ತಿದ್ವಿ. ರಾಜ್ಯದಿಂದ ಅವನಿಗೆ ಗಡಿಪಾರಂತ ಈ ಕಡೆ ಬರ್ಕೊಡ್ದು, ಅವನು ಗಡಿಪಾರವನು, ಈ ನಾಡಿಂದ ಗಡಿಪಾರವನು ಬರ್ಕೊಡ್ದು.
ಬಹಿಷ್ಕಾರ ಆಗ್ತಾ ಇದೆ. ಕನ್ನಡಕ್ಕೆ ಯಾರೇ ಅವಮಾನ ಮಾಡು ಸಹಿಸಲ್ಲ,
ಸಹಿಸಲ್ಲ ಕೇಳಕ್ಕೆ ಇಚ್ಛೆ ಪಡ್ತಿದ್ದೀವಿ. ಈ ಒಂದು ವೇಳೆ ಅವ್ನು ಕ್ಷಮಾಪಣೆ ಕೇಳಿಲ್ಲ ಅಂದರೆ ಅವ್ನು ಕರ್ನಾಟಕದೊಳಗಡೆ ಹೆಜ್ಜೆ ಇಕ್ಕಕ್ಕೂ ಬಿಡಲ್ಲ, ಅವ್ನ ಸಿನಿಮಾನೆಲ್ಲ ಪ್ರಮಾಶ ಅಲ್ಲಪ್ಪ, ಅವ್ನ ಸಿನಿಮಾನೇ ಯಾವುದು ಮಾಡಕ್ಕೆ ಬಿಡಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಬಿಡುಗಡೆ ಮಾಡಕ್ ಬಿಡಲ್ಲ. ಅವನ ಚಿತ್ರ ಪ್ರಮೋಷನ್ ಮಾಡಕ್ ಬಿಡಲ್ಲ, ಬಿಡುಗಡೆ ಮಾಡಕ್ಕೂ ಬಿಡಲ್ಲ.
ಈ ನಾಡಿನಲ್ಲೆಲ್ಲ ಇವು ಈ ತಂದೆ ಚರ್ಚೆ ಏನೋ ತಲೆ ಹಿಡ್ಕ ತಲೆ ಇದು ಇವನಿಗೆ ತಲೆ ಸರಿ ಇಲ್ಲ. ಅದಕ್ಕೆ ಇವನಿಗೆ ಈಗ ಈ ಕೊಂಗಾಸನಿಗೆ ಇವತ್ತು ಎಲ್ಲ ನಾವು ಚಿತ್ರಮಂದಿರಗಳ ಮನವಿ ಮಾಡ್ತಾ ಪ್ರತಿಯೊಬ್ಬರು ನಮ್ಗೆ ಸಹಕಾರ ಕೊಡ್ತಾರೆ ಕನ್ನಡಿಗರು. ಯಾಕಂದರೆ ಈ ನೆಲದಲ್ಲಿರುವಂಥ ಚಿತ್ರಮಂದಿರಗಳು ಪ್ರತಿಯೊಬ್ಬರು ನಮ್ಗೆ ಸಹಕಾರ ಕೊಟ್ಟವ್ರೆ. ರಾಜ್ಯ ಸರ್ಕಾರ ಆಗಿರ್ಬೋದು, ವಾಣಿಜ್ಯ ಮಂಡಳಿ ಆಗಿರ್ಬೋದು, ಪ್ರತಿಯೊಬ್ಬರು ದೃಢವಾದ ಮನಸ್ಸಿಂದ ನಿಂತ್ಕೊಂಡವ್ರೆ.
ಕನ್ನಡಿಗರು ಸಾಕರಿ
ಅದರಿಂದ ಇವನ ಸಿನಿಮಾ ಪ್ರಚಾರನೇ ಆಗಿರ್ಬೋದು, ವಾಲ್ ಪೋಸ್ಟ್ಗಳಾಗಲಿ ಯಾವುದು ಹಾಕ್ಬಾರ್ದು ಅನ್ನೋ ಮುಖಾಂತರಗೆ ಆ ಚಿತ್ರಮಂದಿರಗಳಿಗೆ ಒಂದು ಮನವಿ ಮಾಡೋ ಮುಖಾಂತರ ಈ ಕೊಂಗಾಸನನ್ನು ಕರ್ನಾಟಕದಿಂದ ತೊಲಗಿಸಿ ಅನ್ನೋದು ಅಭಿಯಾನ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣ ಮಾಡ್ತಿದೆ.
ಪ್ರಮೋಷನ್ ಅವಕಾಶ ಕೊಡಲ್ಲ. 420 ಕೊಂಗಾಸನ್ಗೆ
ಇವಾಗ ನೀವೇ ನೋಡ್ಬೋದು, ಈ ಮೂಲಕ ನಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದೀವಿ.
ಪೋಸ್ಟರ್ ಹರಿಯುವ ಮೂಲಕ ಯಾರು ಬೆಂಕಿ ಪಟ್ಟಣ ಹಾಕಿ ಅಲ್ಲ, ತೊಳಿರಿ.
ಕೊಂಗಾಸನಿಗೆ, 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 ಕಾಮಿಡಿ ಹಾಸನಿಗೆ, ಕಾಮಿಡಿ ಹಾಸನಿಗೆ.
ಧಿಕ್ಕಾರ, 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 ಧಿಕ್ಕಾರ.